ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು ಹಾಗೂ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ರೈತರಿಗೆ ಕಷ್ಟಕರ ಸಮಸ್ಯೆಗಳು ಎದುರಾದಾಗ ಅವರಿಗೆ ಸಾಲ ಸೌಲಭ್ಯಗಳನ್ನು ನೀಡುವ ಮೂಲಕ ರೈತರ ಜೀವನಾಡಿಗಳಾಗಿದ್ದು, ಇವುಗಳ ಪ್ರಗತಿಗೆ ಪ್ರತಿಯೊಬ್ಬರು ಕೈ ಜೋಡಿಸುವ ಮೂಲಕ ಸಹಕಾರಿಗಳಾಗಬೇಕು ಅಂತ ಶಾಸಕ ಎಚ್ ಟಿ ಮಂಜು ಅವರು ಹೇಳಿದರು. ತಾಲೂಕಿನ ಶೀಳನೇರಿ ಹೋಬಳಿಯ ಹರಳಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿ ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಇನ್ನು ಎಂಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಹೊಸಹೊಳಲು ಅಶೋಕ್ ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರು ಕೂಡ ಮಾತನಾಡಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಎಚ್ ಟಿ ಲೋಕೇಶ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಂಘದ ಅಧ್ಯಕ್ಷ ಎಚ್ ಟಿ ಲೋಕೇಶ್, ಉಪಾಧ್ಯಕ್ಷ ಅನಿತಾ, ನಿರ್ದೇಶಕರಾದ ಭೈರಪುರ ಜೆ ಹರೀಶ್, ರಾಯಸಮುದ್ರ ಪ್ರೇಮಕುಮಾರ್, ಮೈಲನಹಳ್ಳಿ ಮಂಚೇಗೌಡ, ಚಟ್ಟೇನಹಳ್ಳಿ ಮಹದೇವ, ಸಿಂಗಾಪುರ ಬೋರೇಗೌಡ, ಚಟ್ಟೇನಹಳ್ಳಿ ಗೋಪಾಲಶೆಟ್ಟಿ, ನೀತಿಮಂಗಲ ಲೋಕಮಾತೆ, ರಾಯಸಮುದ್ರ ಲೋಕೇಶಾಚಾರಿ, ಸರೋಜಮ್ಮ, ಸಂಘದ ಕಾರ್ಯದರ್ಶಿ ಡಿ ಆದರ್ಶ, ಗುಮಾಸ್ತರಾದ ಆಶಾ, ಅರುಣ್ ಕುಮಾರ್, ಅನುರತಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಯೋಗೇಶ್, ಸದಸ್ಯರಾದ ಉಮಾ ಶ್ರೀಧರ್, ಸಂಘದ ಮಾಜಿ ಅಧ್ಯಕ್ಷ ಶಿವಲಿಂಗೇಗೌಡ, ಹಾಲು ಉತ್ಪಾದಕರ ಸಹಕಾರ ಸಂಘದ ಮಾಜಿ ಅಧ್ಯಕ್ಷ ಮಹೇಶ್, ಪಿಡಿಒ ಬಸವಶೆಟ್ಟಿ, ಮೇಲ್ವಿಚಾರಕಿ ಸರಸ್ವತಿ, ಶಾಸಕರ ಆಪ್ತ ಸಹಾಯಕ ಅರಳಿಕುಪ್ಪೆ ಪ್ರತಾಪ್, ಸಂಘದ ಷೇರುದಾರರು ಸೇರಿದಂತೆ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸಾಧನಕ್ಕೆ ನೀ ಕಾರಣ, ಈ ಏಳು ಲೋಕದ ಅಣು ಅಣುವಿನ ಈ ಅಪರದ ಸಾಧನಕ್ಕೆ ನೀ ಕಾರಣ. ನಿನ್ನಲೊಮ್ಮೆ ನೋಟದ ಒಂದು ಒನ್ನ ಕಿರಣ ಮೀರಿದರೆ ಸಾಕಯ್ಯ ಜನ್ಮ, ಮೀರಿದರೆ ಸಾಕಯ್ಯ ಜನ್ಮ.
ಒಂದು ಬರುವಂತ ನಿರೀಕ್ಷೆಯಲ್ಲಿ ಇವತ್ತು ಕಾರ್ಯಕಾರಿ ಮಂಡಳಿಯವರು ಮತ್ತೆ ಸ- ನಿಮ್ಮೆಲ್ಲರ ಸಹಕಾರದಿಂದ ನಮ್ಮದು ದೊಡ್ಡ ನಮ್ಮ ಸಿಬ್ಬಂದಿಗಳು ಸಹ ಕೆಲಸ ಮಾಡ್ತಾ ಇದ್ದಾರೆ. ಇದು ಉತ್ತಮ ಇನ್ನೂ ಸಾಗ್ಲಿ. ನಮ್ಮ ನೀವು ನಿಮ್ಮೆಲ್ಲರ ಸಹಕಾರದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಸಹ ಒಂದು ಶಾಸಕನಾಗಿದ್ದೀನಿ. ಆ ಶಾಸಕ ಒಂದು ಪದವಿ ಇರೋದಕ್ಕೇನೆ ಇವು ಸಂಘಕ್ಕೆ ಸಣ್ಣ ಪುಟ್ಟ ಡೀಲರ್ಶಿಪ್ಪೇ ಆಗಲಿ, ಬೇರೆ ಒಂದು ಕಾರ್ಯಕ್ರಮಗಳನ್ನ ಇಲ್ಲಿಗೆ ತರಲಿಕ್ಕೆ ಆ ಒಂದು ಶಾಸಕರಾಗಿರೋದ್ರಿಂದ ಅಧಿಕಾರಿಗಳು ಸಹ ಒಂದು ಶಾಸಕರು ಮನವಿ ಮಾಡ್ಕೊತಾ ಇದ್ದಾರೆ. ಅದಕ್ಕೆ ಒತ್ತು ಕೊಟ್ಟು ಕೆಲಸ ಮಾಡ್ಕೊಳ್ಳೋ ಒಂದು ಅವಕಾಶ ಮಾಡ್ಕೊಳ್ಳೋ ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ದೃಷ್ಟಿಯಿಂದ ಉತ್ತಮವಾಗಿ ಸಾಗುತ್ತೆ. ನಾನು ಶಾಸಕನಾಗಿರೋದ್ರಿಂದ ಬಟ್ ಬೇರೆ ಸಂಘಗಳು ಬಂದ್ರು ಸಹ ಅದಕ್ಕೂ ಸಹ ನಾನು ರೆಕಮೆಂಡ್ ಮಾಡುವಂಥದ್ದು ನನ್ನ ಜವಾಬ್ದಾರಿ. ಆ ಕೆಲಸ.
ಏಕೆಂದರೆ ಸುಮಾರು ಕಡೆ ನಾವು ನೋಡಿದ್ದೀವಿ, ಎಲ್ಲ ಐದು ಆರು ಏಳು ಲಕ್ಷದ ಒಳಗಡೆ ಇದೆ.
ಅದ್ರ ಜೊತೆಗೆ ಈ ಒಳ್ಳೆ ಎಸ್ ಎಚ್ ಜಿ ಸಾಲನು ಕೊಟ್ಟಿದ್ದಾರೆ. ಗೊಬ್ಬರದ್ದು ಚೆನ್ನಾಗಿ ಎಲ್ಲ ಥರ ಗೊಬ್ಬರಗಳನ್ನು ಶಾಸಕರ ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಗ್ರಾಮದಲ್ಲಿ ಯಾವುದೇ ಗೊಬ್ಬರ ಇರಬಾರ್ದು ಅಂದ ಕಾಲ ಕಾಲಕ್ಕೆ ರೈತರಿಗೆ ಅನುಕೂಲ ಆಗೋ ರೀತಿ ಗೊಬ್ಬರವನ್ನು ಅವರೇ ಈ ಒಂದು ವಿಶೇಷವಾಗಿ ಇಟ್ಕೊಂಡು ರೈತರಿಗೆ ಅನುಕೂಲ ಆಗಲಿ ಮಾಡಿದ್ದಾರೆ. ಅದ್ರ ಜೊತೆಗೆ ಎಂ ಟಿ ಎಲ್ ಸಾಲನ ಲೋಕೇಶ್ ಅಣ್ಣವರು ಫೋನ್ ಮಾಡಿ ನಾವು ಈ ಸಾಲ ಕೊಡಲೇಬೇಕು ಅಂತೇಳಿ ಒತ್ತಡ ಹಾಕಿ ಎಂ ಟಿ ಎಲ್ ಸಾಲ ಕೊಡಿಸಿದ್ದಾರೆ. ಅದ್ರ ಜೊತೆಗೆ ಈಗ ಹೊಸ ಇನ್ಸಿಲ್ ಹೊಸ ಸಾಲ ಕೊಡಬೇಕು ಅಂತೇಳಿ ಸುಮಾರು ಒಂದು ನೂರೈವತ್ತು ಜನ ನೂರೈವತ್ತು ಜನನ ಹೊಸ ಸಾಲ ಕೊಡಲೇಬೇಕು ಅಂತೇಳಿ ತಿರ್ಗಾ ರೆಜುಲೇಷನ್ ಮಾಡಿ ಹೊಸ ಸಾಲವನ್ನು ಸಹ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಎಸ್ ಎಚ್ ಜಿ ಸಾಲಗಳನ್ನು ಸಹ ಅತಿ ಹೆಚ್ಚು ಎಸ್ ಎಚ್ ಜಿ ಸಾಲನ್ನು ಸಹ ಕೊಟ್ಟಿದ್ದಾರೆ. ನಮ್ಮ ಡಿ ಸಿ ಬ್ಯಾಂಕ್ ವತಿಯಿಂದ ಯಾವುದೇ ಸವಲತ್ತುಗಳಿದ್ರು ನಾವು ಲೋಕೇಶ್ ಜೊತೆ ಮತ್ತು ಆಡಳಿತ ಮಂಡಳಿಯ ಜೊತೆ ಇದ್ದು ಅವ್ರ ಜೊತೆ ಈ ಸಂಘದ ಒಬ್ಬ ನಾವು ಸದಸ್ಯರಾಗಿ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡ್ತೇವೆ. ಈ ವಾರ್ಷಿಕ ಮಹಾಸಭೆಯಲ್ಲಿ ಅತಿ ಹೆಚ್ಚು ಲೋಕೇಶಣ್ಣ ಈ ಸಂಘನ ನಾವು ಒಂದು ಜವಾಬ್ದಾರಿಯುತವಾಗಿ ಮೊದಲನೇ ಸ್ಥಾನಕ್ಕೆ ತಗೊಂಡೋಗ್ಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ಹೆಚ್ಚು ರೈತರಿಗೆ ಸಾಲವನ್ನ ಕೊಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸಾಲಗಳಾಗಲಿ. ಅದರ ಜೊತೆಗೆ ಹಿಂದೆ ಶಾಸಕರು ಇದೇ ವಾರ್ಷಿಕ ಮಹಾಸಭೆಯಲ್ಲಿ ಕಳೆದ ಎರಡು ವರ್ಷ ಮತ್ತು ಕಳೆದ ವರ್ಷ ಇಲ್ಲಿ ನೀಚಮಂಗಲದಲ್ಲಿ ಒಂದು ಡಿ ಸಿ ಬ್ಯಾಂಕ್ನ ತೆರವು ಮಾಡಬೇಕು, ಇಲ್ಲಿ ಭಾಗದ ರೈತರಿಗೆ ಅನುಕೂಲ ಆಗಲಿ ಅಂತ ಲೋಕೇಶಣ್ಣ ಮತ್ತು ಶಾಸಕರು ಎಲ್ಲರೂ ಹೇಳಿದ್ರು. ನಾವು ಮೊದಲು ಆರ್ ಸಿ ಎಸ್ ಪರ್ಮಿಷನ್ ಇದ್ದ ಸಂದರ್ಭದಲ್ಲಿ ಅಗ್ಲಯ್ಯ ಮತ್ತು ನೀಚಮಂಗಲ ಒಂದು ಹರಿಯಲ್ದಮ್ಮನ ದೇವಸ್ಥಾನ ಮೂರಕ್ಕೆ ನಾವು ಪ್ರಪೋಸಲ್ ಕಳಿಸಿದ್ದೀವಿ. ಕಳಿಸೋದಂಥ ಸಂದರ್ಭದಲ್ಲಿ ಅಪ್ರೂವಲ್ ಆಗಿ ಇನ್ನೇನೋ ಮೂವ್ ಮಾಡೋಂಥ ಸಂದರ್ಭದಲ್ಲಿ ಸರ್ಕಾರ ಏನು ಮಾಡಿದೆ, ಸಹಕಾರ ಕೋಪರೇಟಿವ್ ಸಂಬಂಧಪಟ್ಟಂಥವ್ರು ಆರ್ ಬಿ ಐಗೆ ಶಿಫ್ಟ್ ಮಾಡಿದ್ದಾರೆ. ಈಗ ನಾವು ಆರ್ ಬಿ ಐಯಿಂದ ಪರ್ಮಿಷನ್ ತಗೊಳ್ಳೋದು ಬಹಳ ಕಷ್ಟ ಇದೆ. ಹಂಗಾಗಿ ನಮ್ಮಲ್ಲಿ ತೆಂಡೆ, ಹರಿಹರಪುರ, ಆನೆಗೋಳ, ಬಲ್ಲೇನಹಳ್ಳಿ, ತೆಂಡೇಕೆರೆ, ಅದರಲ್ಲಿ ಹರಿಹರಪುರ ಮತ್ತು ಆನೆಗೋಳ ಬಹಳ ತುಂಬಾ ಬ್ಯಾಂಕು ಅನುಕೂಲ ಆಗೋ ರೀತಿ ಲಾಭಾಂಶದಲ್ಲಿದೆ. ಬಲ್ಲೇನಹಳ್ಳಿ ಮತ್ತು ತೆಂಡೇಕೆರೆ ಎರಡು ಸ್ವಲ್ಪ ಕುಂಠಿತ ಆಗಿದೆ. ನಮ್ಮ ಆದಾಯಕ್ಕಿಂತ ಖರ್ಚೆ ಜಾಸ್ತಿ ಬರ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ನಾವು ಅವ್ರಿಗೆ ಕೆಲವು ಒಂದು ತಿಂಗಳು ನಿಗದಿ ಮಾಡಿ ಲಾಭ ಬರಲೇ ಇಲ್ಲ ಅಂತ ಸಂಘ ನಡೀದೇ ಇಲ್ಲ ಅಂತ ಸಂದರ್ಭದಲ್ಲಿ ಶಾಸಕರ ಅನುಮತಿ ಮೇಲೆ.